Hi friends, welcome back to our channel. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಅಪ್ಪ ಅಮ್ಮ ಟೂರಿಗೆ ಹೋಗಿದ್ರು. ಯಾವ ಕಡೆ ಹೋಗಿದ್ರು, ಎಲ್ಲೋಗಿದ್ರು ಅಂತ ಕೇಳೋಣ ಬನ್ನಿ.
ಬೇಕಲ್ಲ. ನಾವು ಅಯೋಧ್ಯ, ಚಿತ್ರಕೂಟ, ಪ್ರಯಾಗ್ರಾಜ್ ಮತ್ತು ಕಾಶಿಗೆ ಟೂರ್ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಏರ್ಪೋರ್ಟಿಗೆ ಹೋಗೋಣ ಅಂತ ಬೆಂಗಳೂರು ಏರ್ಪೋರ್ಟಿಂದ ನಮ್ಮ ಪ್ರಯಾಣ ಶುರುವಾಯಿತು. ಅಲ್ಲಿ ಫ್ಲೈಟಲ್ಲಿ ಹೋದ್ವಿ. ಫ್ಲೈಟ್ ಎಕ್ಸ್ಪೀರಿಯನ್ಸ್ ಭಾಳ ಚೆನ್ನಾಗಿತ್ತು. ಆಮೇಲೆ ಟರ್ಮಿನಲ್ 2 ಏರ್ಪೋರ್ಟ್ ನೋಡಿದ್ವಿ, ಅದು ಭಾಳ ಚೆನ್ನಾಗಿತ್ತು. ಫಸ್ಟ್ ಟೈಮ್ ನೋಡಿದ್ರಿಂದ ಚೆನ್ನಾಗಿತ್ತು. ಆಮೇಲೆ ಟರ್ಮಿನಲ್ 2 ಎಲ್ಲ ನೋಡ್ಕೊಂಡು ಹೋದ್ವಿ, ಅದು ತುಂಬ ಚೆನ್ನಾಗಿದೆ ಏರ್ಪೋರ್ಟು. ಆಮೇಲೆ ಅಯೋಧ್ಯೆಗೆ ರೀಚ್ ಆದ್ವಿ. ಅಯೋಧ್ಯೆ ಏರ್ಪೋರ್ಟು ಎಲ್ಲ ಹೊಸ್ದಾಗಿ ಮಾಡಿರೋದ್ರಿಂದ ಅದು ತುಂಬ ಚೆನ್ನಾಗಿದೆ. ಆಮೇಲೆ ಫಸ್ಟ್ ನಾವು ಹೋಗಿದ್ದು ಹನುಮಾನ್ ಗಡಿ ದೇವಸ್ಥಾನ, ಅದನ್ನು ನೋಡಬೇಕು ಅಂದರು. ಫಸ್ಟು ರಾಮನ ದೇವಸ್ಥಾನಕ್ಕೆ ಹೋಗೋ ಮುಂಚೆ ಹನುಮಾನ್ ಗಡಿ ಹೋದ್ವಿ. ಆಮೇಲೆ ಲತಾ ಮಂಗೇಶ್ಕರ್ ಸರ್ಕಲ್, ಸರಯೂ ನದಿ ತೀರಕ್ಕೆ ಹೋದ್ವಿ. ಅಲ್ಲಿ ಆರತಿ ಮಾಡೋಣ ಅಂತೇಳಿ ಆರತಿ ನಡೀತಾ ಇತ್ತು. ನಾವು ದೀಪಗಳನ್ನೆಲ್ಲ ಬಿಟ್ವಿ. ಆಮೇಲೆ ಫೋಟೋಸ್ ಎಲ್ಲ ತಕ್ಕೊಂಡ್ವಿ, ಅಲ್ಲೂ ಚೆನ್ನಾಗಿತ್ತು. ಆಮೇಲೆ ಆರತಿ ತುಂಬ ಜೋರಾಗಿ ನಡೀತಾ ಇತ್ತು. ಆರತಿ ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ನಮ್ಮ ಕಡೆ ಎಲ್ಲ ನಾವು ಈ ಥರದ ಆರತಿ ನೋಡೇ ಇಲ್ಲ. ಸರಯೂ ನದಿನೂ ಭಾಳ ಚೆನ್ನಾಗಿತ್ತು. ರಾತ್ರಿ ವ್ಯೂ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫೋಟೋಸ್ ಎಲ್ಲ ತೊಗೊಂಡ್ವಿ, ಅಲ್ಲೇ ಸುತ್ತಮುತ್ತ ಎಲ್ಲ ಓಡಾಡಿದ್ವಿ. ಸರಯು ಆರತಿ ನಡೆಯೋ ಜಾಗ ಇದು. ಸರಯೂ ನದಿ ತುಂಬ ಹರಿತಾ ಇತ್ತು. ಸ್ನಾನ ಮಾಡೋರು ಎಲ್ಲ ಸ್ನಾನ ಮಾಡಿದರು, ನಾವು ಮಾಡಲಿಲ್ಲ ಅಲ್ಲಿ. ಸಂಜೆ ಆಗಿದ್ದರಿಂದ ಮಾಡಲಿಲ್ಲ. ತುಂಬ ಜನ ಮಾಡ್ತಾಯಿದ್ರು. ಇವೆಲ್ಲ ರಾಮನ ವಿಗ್ರಹಗಳು. ಅಲ್ಲಿ ಅಲಂಕಾರನೇ ಬೇರೆ ರೀತಿ ಇರುತ್ತೆ. ನಮ್ಮ ಸೌತ್ ಕಡೆ ಇರೋ ಥರ ಅಲ್ಲಿ ದೇವರಿಗೆ ಅಲಂಕಾರ ಮಾಡಲ್ಲ. ಆಮೇಲೆ ಫಸ್ಟ್ ಹನುಮಂತನ ಪೂಜೆ ಮಾಡೋದ್ರಿಂದ ಹನುಮಂತನ ದೇವಸ್ಥಾನ. ಆಮೇಲೆ ಇದು ಲತಾ ಮಂಗೇಶ್ಕರ್ ಸರ್ಕಲ್, ಅಲ್ಲಿ ವೀಣೆ ಇಟ್ಟಿದ್ದಾರೆ. ಅದು ಒಂದು ಜಂಕ್ಷನ್ ಥರ, ಅಲ್ಲಿ ಎಲ್ಲ ಸೇರ್ಕೊತಿದ್ವು. ಅದು ಚೆನ್ನಾಗಿದೆ ಸರ್ಕಲ್ ನೋಡೋಕ್ಕೆ. ನಾವಲ್ಲೇ ಲತಾ ಮಂಗೇಶ್ಕರ್ ಸರ್ಕಲ್ ಹತ್ರನೇ ರೂಮ್ ಮಾಡ್ಕೊಂಡಿದ್ವಿ. ನಾವು ಅಯೋಧ್ಯೆಯಲ್ಲಿ 3 ದಿವಸ ಇದ್ವಿ. ಅದರಲ್ಲಿ ಒಂದಿನ ಸಂಜೆ ಶ್ರೀರಾಮನ ದೇವಸ್ಥಾನ, ಗ್ರೇಟ್ ಶ್ರೀರಾಮನ ದೇವಸ್ಥಾನ. ನಾವು ಅಯೋಧ್ಯೆಯಲ್ಲಿ 3 ದಿವಸ ಇದ್ವಿ. ಅದರಲ್ಲಿ ಸಂಜೆ ಎಲ್ಲ ಹೊರಗಡೆ ಬೇರೆ ಕಡೆ ಎಲ್ಲ ತಿರುಗಾಡ್ಕೊಂಡು ಬರ್ತಿದ್ವಿ. ಬೇರೆ ಸಣ್ಣ ಪುಟ್ಟ ದೇವಸ್ಥಾನಗಳು ಎಲ್ಲಿ ನೋಡಿದ್ರು ಶ್ರೀರಾಮನ ರಾಮ, ಸೀತೆ, ಲಕ್ಷ್ಮಣರ ದೇವಸ್ಥಾನಗಳು. ಆಮೇಲೆ ಸರಯೂ ನದಿ ಹತ್ರನೇ ಬೆಳಗ್ಗೆ ಒಂದು ಟೈಮ್ ಹೋದ್ವಿ, ಅಲ್ಲೆಲ್ಲ ನೋಡ್ಕೊಂಡು ಬಂದ್ವಿ. ಆಮೇಲೆ ಅಲ್ಲೊಂದು ಮ್ಯೂಸಿಯಮ್ ಇತ್ತು. ಮ್ಯೂಸಿಯಮ್ ಎಲ್ಲ ಈಗಲೂ ಎಲ್ಲ ಇನ್ನೂ ತುಂಬ ಕೆಲಸ ನಡೀತಾ ಇದೆ ಅಲ್ಲಿ ಒಳಗಡೆ. ಅಲ್ಲಿ ಹೋದ್ವಿ. ಅಲ್ಲಿ ದೊಡ್ಡ ಬಿಲ್ಲಿತ್ತು, ಆಮೇಲೆ ದೀಪಗಳಿತ್ತು. ಅದನ್ನೆಲ್ಲ ಆಮೇಲೆ ಅದು ರಾಮನ ದೇವಸ್ಥಾನ ಕಂಪ್ಲೀಟ್ ಆದಮೇಲೆ ಅಲ್ಲಿಗೆ ಶಿಫ್ಟ್ ಮಾಡ್ತಾರಂತೆ ಅದನ್ನು. ಆಮೇಲೆ ಸೂರ್ಯಕುಂಡ ಅಂತ ಒಂದಿತ್ತು. ಆ ಸೂರ್ಯಕುಂಡಲ್ಲಿ ಸಂಜೆ ಲೇಸರ್ ಶೋ ಇತ್ತು, ಅದು ಭಾಳ ಚೆನ್ನಾಗಿತ್ತು. ಲೇಸರ್ ಶೋ ನೋಡಿಕೊಂಡು ಮಾರನೇ ದಿವಸ ಬೆಳಿಗ್ಗೆ ಶ್ರೀರಾಮನ ದೇವಸ್ಥಾನ ನೋಡೋಣ ಅಂತ ಹೊರಟ್ವಿ. ಅಲ್ಲಿ ಹೋಗೋ ದಾರಿ ಇದ್ದಷ್ಟೇ ನಾವು ಫೋಟೋ ತೆಗಿಯೋಕ್ಕೆ ಸಾಧ್ಯ. ಆಮೇಲೆ ನಮ್ಮ ಮೊಬೈಲ್ಸ್ ಎಲ್ಲ ಲಾಕರಲ್ಲಿ ಇಸ್ಕೊಂಡ್ಬಿಡ್ತಾರೆ. ನಾವಷ್ಟೇ ಹೋಗೋ ದಾರಿನ ಒಂದು ಸ್ವಲ್ಪ ನೋಡ್ಕೊಂಡು ತಕ್ಕೊಂಡು ಹೋಗಿರೋ ಫೋಟೋಸ್ ಇವೆಲ್ಲ. ಅದು ಎಲ್ಲ ತುಂಬ ಕೆಲಸ ನಡೀತಾ ಇದ್ದಾವೆ. ಭಾಳ ಚೆನ್ನಾಗೆಲ್ಲ ವ್ಯವಸ್ಥೆ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ.
ತುಂಬ ಸೆಕ್ಯೂರಿಟಿ ಇರೋದ್ರಿಂದ ಎಲ್ಲಿ ನೋಡಿದ್ರೂ ನಾವು ಏನೂ ತೊಗೊಂಡು ಹೋಗೋ, ಒಂದು ಪಿನ್ ಸಹ ತೊಗೊಂಡು ಹೋಗಂಗಿಲ್ಲ ಒಳಗಡೆ.
Thanks for watching my channel. ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಹೋಗಿ ಮಾಡ್ಕೊಳ್ಳಿ. ಹೀಗೆ ಇಂಟ್ರೆಸ್ಟಿಂಗ್ ವೀಡಿಯೋಸ್ ನಿಮಗೆ ಸಿಗುತ್ತೆ.